ನಮಸ್ಕಾರ ಎಲ್ರಿಗೂ, ಶುಭ ಸಂಜೆ. ಇವತ್ತಿನ ಕ್ರಿಕೆಟ್ ಸುದ್ದಿಗಳಿಗೆ ಸ್ವಾಗತ. ಮೊದಲನೇದಾಗಿ ಇವತ್ತು Australia versus England 4th test Boxing Day test ಮುಗೀತು. ಇದು ಎರಡೇ ದಿನದಲ್ಲಿ ಮುಗೀತು ಅಂತ ಹೇಳ್ಬೋದು. ಈ ಮ್ಯಾಚ್ನ ಇಂಗ್ಲೆಂಡ್ ಅವರು 4 ವಿಕೆಟಿಂದ ವಿನ್ ಆದರು. ಸೆಕೆಂಡ್ ಇನ್ನಿಂಗ್ಸ್ ಸ್ಟಾರ್ಟ್ ಮಾಡಿದ ಆಸ್ಟ್ರೇಲಿಯಾ ಕೇವಲ 132 ರನ್ನಿಗೆ ಆಲ್ಔಟ್ ಆದರು. ಇನ್ನು ಕೇವಲ ಅವರು 34.3 ಓವರ್ಗಳನ್ನಷ್ಟೇ ಬ್ಯಾಟಿಂಗ್ ಮಾಡಲು ಶಕ್ತರಾದರು ಅಂತ ಹೇಳ್ಬೋದು. ಇನ್ನು ಆಸ್ಟ್ರೇಲಿಯಾ ಕಡೆ ಟ್ರೆವಿಸ್ ಹೆಡ್ ಅವರು 46 ರನ್, ಹಾಗೆ ಸ್ಟೀವನ್ ಸ್ಮಿತ್ ಅವರು not out ಆಗದೆ 24 ರನ್, ಹಾಗೆ ಕ್ರಿಸ್ ಗೀನ್ ಅವರು 19 ರನ್ ಹೊಡೆದ್ರು ಅಂತ ಹೇಳ್ಬೋದು. ಇನ್ನು ಇಂಗ್ಲೆಂಡ್ ಬಾಲರ್ಸ್ ಒಳ್ಳೆಯ ಸಂಘಟನೆಯುತವಾದ ಬಾಲಿಂಗನ್ನು ಮಾಡಿದ್ರು ಅಂತ ಹೇಳ್ಬೋದು. ಗಸ್ ಆಟಿಕ್ಸನ್ ಅವರು 1 ವಿಕೆಟ್ ತಗೊಂಡ್ರು, ಬ್ರೇಡನ್ ಕ್ರೀಸ್ ಅವರು 4 ವಿಕೆಟ್ ತಗೊಂಡ್ರು, ಹಾಗೆ ಜೋಶ್ ಟ್ಯಾಂಗ್ ಅವರು 2 ವಿಕೆಟ್ ತಗೊಂಡ್ರು, ಹಾಗೆ ಕ್ಯಾಪ್ಟನ್ ಸ್ಟೋಕ್ಸ್ ಅವರು 3 ವಿಕೆಟ್ ತಗೊಂಡ್ರು ಅಂತ ಹೇಳ್ಬೋದು. ಇನ್ನು ಈ ಚೇಸ್ನ 178 ರನ್ನ ಚೇಸ್ನ ಶುರು ಮಾಡಿದೆ ಇಂಗ್ಲೆಂಡ್. ಒಂದು ಉತ್ತಮ ಆರಂಭವನ್ನೇ ಪಡೀತು ಜಾಕ್ ಕ್ರಾಲಿ ಮತ್ತು ಬೆನ್ ಡಕೆಟಿಂದ ಅಂತ ಹೇಳ್ಬೋದು. ಅವರು ಫಸ್ಟ್ ವಿಕೆಟಿಗೆ 51 ರನ್ ಕಲೆ ಹಾಕಿದ್ರು ಕೇವಲ 42 ಬಾಲ್ಗೆ. ಇದು ಒಂದು ಒಳ್ಳೆಯ ಅವರಿಗೆ ಉತ್ತಮ ಸ್ಟಾರ್ಟಿಂಗ್ ಕೊಡ್ತು ಅಂತ ಹೇಳ್ಬೋದು. ಇನ್ನು ಇಂಗ್ಲೆಂಡು ಕೇವಲ 32.2 ಓವರ್ಗಳಲ್ಲಿ 6 ವಿಕೆಟ್ ಕಳ್ಕೊಂಡು 178 ರನ್ ಹೊಡೆದು ಈ ಟಾರ್ಗೆಟನ್ನು ಚೇಸ್ ಮಾಡಿ ಈ ಪಂದ್ಯವನ್ನು ಗೆದ್ದರು. ಈ ಸರಣಿ ಈಗ 3-1ರಿಂದ ಆಸ್ಟ್ರೇಲಿಯಾ ಲೀಡಲ್ಲಿದೆ ಅಂತ ಹೇಳ್ಬೋದು. ಇನ್ನು ಜೇಕಬ್ ಬೇತಲ್ ಅವರು ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ಮಾಡಿದ್ರು ಅಂತ ಹೇಳ್ಬೋದು. 46 ಬಾಲಿಗೆ 40 ರನ್ ಹೊಡೆದ್ರು. ಜೋ ರೂಟ್ ಅವರು 15 ರನ್ ಹೊಡೆದ್ರು. ಇನ್ನು ಹ್ಯಾರಿ ಬ್ರೂಕ್ ಅವರು not out ಆಗದೆ 18 ರನ್ ಹೊಡೆದ್ರು. ಹಾಗೆ ಜೇಮ್ಸ್ ಸ್ಮಿತ್ ಅವರು not out ಆಗದೆ 2 ಬಾಲಿಗೆ 3 ರನ್ ಹೊಡೆದು ಈ ಪಂದ್ಯವನ್ನು ಗೆಲ್ಲಿಸಿದ್ರು ಅಂತ ಹೇಳ್ಬೋದು. ಇನ್ನು ಆಸ್ಟ್ರೇಲಿಯಾ ಪರ ಮಿಚೆಲ್ ಸ್ಟಾರ್ಕ್ 2, ರಿಚರ್ಡ್ಸನ್ 2 ಹಾಗೂ ಸ್ಕಾಟ್ ಬೋಲ್ಯಾಂಡ್ ಕೂಡ 2 ವಿಕೆಟ್ ರನ್ ತಗೊಂಡ್ರು ಅಂತ ಹೇಳ್ಬೋದು. ಇನ್ನು ಇಲ್ಲಿ ಗಮನಿಸಬೇಕಾದಂಥ ಕೆಲವೊಂದು ವಿಶೇಷ ವಿಷಯಗಳೇನೆಂದರೆ 2011ರಿಂದ ಇಂಗ್ಲೆಂಡ್ ಯಾವುದೇ ಟೆಸ್ಟ್ಗಳನ್ನು ಗೆದ್ದಿರಲಿಲ್ಲ ಆಸ್ಟ್ರೇಲಿಯಾ ನೆಲದಲ್ಲಿ. ಇದ್ರಿಗಿಂತ ಮೊದಲು 3 ಸರಣಿ ಆಗಿದ್ದು ಮಾಡಿದರು. ಆ 3 ಸರಣಿಯಲ್ಲಿ ಒಂದು ಮ್ಯಾಚ್ ಗೆಲ್ಲಕ್ಕಾಗಿರಲಿಲ್ಲ. ಹಾಗೆ ಈ ಸರಣಿಯಲ್ಲಿ ಮೊದಲ 3 ಪಂದ್ಯಗಳಲ್ಲಿ ಯಾವುದೇ ಮ್ಯಾಚ್ ಗೆಲ್ಲಕ್ಕಾಗಿರಲಿಲ್ಲ. ಸೊ ಆಫ್ಟರ್ 15 ಇಯರ್ಸ್ ಒಂದು ಮ್ಯಾಚನ್ನು ಗೆದ್ದಿದ್ದಾರೆ, ಟೆಸ್ಟ್ ಮ್ಯಾಚ್ನ ಆಸ್ಟ್ರೇಲಿಯಾ ಸಾಯಿಲಲ್ಲಿ. ಹಾಗೆ 18 ಮ್ಯಾಚ್ಗಳ ನಂತರ ಒಂದು ಪಂದ್ಯವನ್ನು ಗೆದ್ದಿದ್ದಾರೆ, ಒಂದೊಳ್ಳೆ ರೆಕಾರ್ಡ್ ಅಂತಲೇ ಹೇಳ್ಬೋದು. ಇನ್ನೊಂದು ಕೆಲವೊಂದು ರೆಕಾರ್ಡ್ಸ್ ನೋಡೋದಾದರೆ ಹ್ಯಾರಿ ಬ್ರೂಕ್ ಅವರು 3000 ರನ್ ಕಂಪ್ಲೀಟ್ ಮಾಡಿದ್ರು. ಇದು ಬಾಲ್ಸ್ ಟೇಕನ್ ಅಂದರೆ ಒಂದು ಟೇಕನ್ ಬಾಲ್ಸ್ ಕನ್ಸಿಡರೇಷನಲ್ಲಿ ಇದು ಫಾಸ್ಟೆಸ್ಟ್ 3000 ಆಗುತ್ತೆ. ಅವ್ರು ಕೇವಲ 3468 ಬಾಲಿಗೆ 3000 ರನ್ ಕಂಪ್ಲೀಟ್ ಮಾಡಿದ್ದಾರೆ. ಇದು ನೆಕ್ಸ್ಟ್ ಬೆನ್ ಡೆಕೆಟ್ ಅವರಿದ್ದಾರೆ, ಅವರು 3474 ಬಾಲಿಗೆ ಕಂಪ್ಲೀಟ್ ಮಾಡಿದ್ದಾರೆ. ಆಡಮ್ ಗಿಲ್ಕ್ರಿಸ್ಟ್ ಇದ್ದಾರೆ, ಡೇವಿಡ್ ವಾರ್ನರ್ ಇದ್ದಾರೆ, ರಿಷಬ್ ಪಂತ್ ಅವರಿದ್ದಾರೆ, ಹಾಗೂ ವೀರೇಂದ್ರ ಸೆಹ್ವಾಗ್ ಇದ್ದಾರೆ. ಫಾಸ್ಟೆಸ್ಟ್ 300 ಟಾಪ್ 6 ಅಂತ ಹೇಳ್ಬೋದು. ಒಂದು ಉತ್ತಮವಾದ ಮ್ಯಾಚ್ ಆಗಿತ್ತು ಇದು. ಕೇವಲ ಎರಡೇ ದಿನಕ್ಕೆ ಮುಗಿದಿದ್ದು ಒಂದು ಉತ್ತಮ ಹೋರಾಟ ಇತ್ತು ಅಂತ ಹೇಳ್ಬೋದು. ಆದರೆ ಲೋ ಸ್ಕೋರಿಂಗ್ ಗೇಮ್ ಇತ್ತು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಗಮನಿಸಬೇಕಾದ್ರೆ ನಿನ್ನೆ India versus Sri Lanka third T20 match ಇತ್ತು. ಇದು ತಿರುವನಂತಪುರದಲ್ಲಿತ್ತು, ಕೇರಳದಲ್ಲಿ. ಇನ್ನು ಟಾಸ್ ವಿನ್ ಆದ ಇಂಡಿಯಾ ಬಾಲಿಂಗ್ ತಗೊಂಡ್ರು. ಇನ್ನು ಇಂಗ್ಲೆಂಡಿಂದ ಅಷ್ಟೊಂದು ಏನು ಉತ್ತಮವಾದ ಬ್ಯಾಟಿಂಗ್ ಸಂಘಟನೆ ಬಂದಿಲ್ಲ ಅಂತ ಹೇಳ್ಬೋದು. ಕೇವಲ 20 ಓವರ್ಗಳಲ್ಲಿ 7 ವಿಕೆಟ್ ಕಳ್ಕೊಂಡು 112 ರನ್ ಅಷ್ಟೇ ಹೊಡೆದ್ರು. ಇನ್ನು ಹಾಸಿನಿ ಪೆರೇರ್ 25, ಇಮೇಶ ದುಲಾನಿ ಅವರು 27 ಹಾಗೂ ಕವಿಶಾ ದಿಲಾರಿ ಅವರು 20 ರನ್ ಹೊಡೆದ್ರು ಅಂತ ಹೇಳ್ಬೋದು. ಇನ್ನು ಭಾರತದ ಪರ ರೇಣುಕಾ ಸಿಂಗ್ ಅವರು 4 ವಿಕೆಟ್ ತೊಗೊಂಡ್ರು. ಹಾಗೆ ದೀಪ್ತಿ ಶರ್ಮಾ ಅವರು 3 ವಿಕೆಟ್ ತೊಗೊಂಡ್ರು. ಒಳ್ಳೆ ಬಾಲಿಂಗ್ ಸಂಘಟನೆ ಮಾಡಿದ್ರು. ಹಾಗೆ ಈ ಚೇಸಿಂಗ್ ಬೆನ್ನತ್ತಿದ ಇಂಡಿಯಾ ಕೇವಲ 13.2 ಓವರ್ಗಳಲ್ಲಿ 115 ರನ್ ಹೊಡೆದ್ರು, ಕೇವಲ 2 ವಿಕೆಟ್ ಕಳ್ಕೊಂಡಷ್ಟೇ. ಶಫಾಲಿ ವರ್ಮಾ ಅವರು not out ಆಗದೆ 79 ರನ್ ಹೊಡೆದ್ರು. ಒಳ್ಳೆ ಇನ್ನೊಂದು ಸೆಕೆಂಡ್ 50 ಹೊಡೆದ್ರು ಅವರು. ಸೆಕೆಂಡ್ ಮ್ಯಾಚಲ್ಲೂ 50 ಹೊಡೆದಿದ್ರು. ಹಾಗೆ ಸ್ಮೃತಿ ಮಂಧಾನ ಅಷ್ಟೊಂದು ಒಳ್ಳೆ ಪರ್ಫಾರ್ಮೆನ್ಸ್ ಏನು ಬರ್ತಾ ಇಲ್ಲ ಈ ಸೀರೀಸಲ್ಲಿ, ಕೇವಲ 1 ರನ್ನಿಗೆ ಔಟ್ ಆದರು. ಹಾಗೆ ಜೆಮಿಯಾ ರೂಡಿಗರ್ಸ್ ಅವರು 9 ರನ್ನಿಗೆ ಔಟ್ ಆದರು. ಹರ್ಮಿತ್ ಕೌರ್ ಅವರು not out ಆಗದೆ 21 ರನ್ ಹೊಡೆದ್ರು ಅಂತ ಹೇಳ್ಬೋದು. ಇನ್ನು ಅವ್ರ ಕಡೆ ಕವಿಶಾ ದಿಲ್ಲಾರಿ ಅವರು 2 ವಿಕೆಟ್ ತಗೊಂಡ್ರು. ಇನ್ನು ಉತ್ತಮ ಬಾಲಿಂಗ್ ಸಂಘಟನೆ ಮಾಡೋದಕ್ಕಾಗಿ ರೇಣುಕಾ ಸಿಂಗ್ ಅವರಿಗೆ ಮ್ಯಾಚ್ the match ಕೂಡ ಸಿಕ್ತು. ಅವರು 4 ಓವರಿಗೆ 21 ರನ್ ಕೊಟ್ಟು 4 ವಿಕೆಟ್ ತೊಗೊಂಡ್ರು. ಇದರಲ್ಲಿ ಒಂದು ಮೇಡಿನ್ ಕೂಡ ಇತ್ತು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಇವತ್ತು BBL match ಇತ್ತು. ಇದು Brisbane Heat versus Adelaide Striker 13th match ಇತ್ತು. ಇದರಲ್ಲಿ ಅಡಿಲೇಡ್ ಸ್ಟ್ರೈಕರ್ಸ್ ಅವರು ಟಾಸ್ ವಿನ್ ಆಗಿ ಬಾಲಿಂಗ್ ತೊಗೊಂಡಿದ್ರು. ಸೊ ಫಸ್ಟ್ ಬ್ಯಾಟಿಂಗ್ ಬಂದ ಬ್ರಿಸ್ಬೇನ್ ಹೀಟ್ 179 ರನ್ ಹೊಡೆದಿದ್ರು, 9 ವಿಕೆಟ್ ಕಳ್ಕೊಂಡು 20 ಓವರಿಗೆ. ಇವ್ರ ಕಡೆ ಹೈಯೆಸ್ಟ್ ಸ್ಕೋರರ್ ಬಂದುಬಿಟ್ಟು ಮ್ಯಾಕ್ಸ್ ಬ್ರಯಂಟ್ ಅವರು 63 ರನ್ ಹೊಡೆದಿದ್ರು. ಹಾಗೆ ಇನ್ನು ರೆನ್ಶೋ ಅವರು 33 ರನ್ ಹೊಡೆದಿದ್ರು. ಹಾಗೆ ಝೇವಿಯರ್ ಬ್ಯಾಲೆಟ್ ಅವರು 15 ರನ್ ಹೊಡೆದಿದ್ರು. ಇನ್ನು ಬಾಲಿಂಗಲ್ಲಿ ಹಸನ್ ಅಲಿ ಅವರು ಮತ್ತು ಲುಕ್ ವುಡ್ ಅವರು 2-2 ವಿಕೆಟ್ ತೊಗೊಂಡಿದ್ರು. ಹಾಗೆ ಮ್ಯಾಥ್ಯೂ ಶಾರ್ಟ್ ಕ್ಯಾಪ್ಟನ್ ಕೂಡ 2 ವಿಕೆಟ್ಗಳನ್ನು ತೊಗೊಂಡಿದ್ರು. ಇನ್ನು ನೆಕ್ಸ್ಟು ಬ್ಯಾಟಿಂಗ್ ಬಂದಂಥ ಅಡಿಲೇಡ್ ಸ್ಟ್ರೈಕರ್ಸ್ ಅವರು ಒಂದು ಉತ್ತಮವಾದ ಆರಂಭನೇ ತೊಗೊಂಡಿದ್ರು ಅಂತ ಹೇಳ್ಬೋದು. ಆದರೆ ಕೇವಲ ಅವರು 19.5 ಓವರ್ಗಳಲ್ಲಿ 172 ರನ್ನಿಗೆ ಆಲ್ಔಟ್ ಆದರು ಅಂತ ಹೇಳ್ಬೋದು. ಇದರಿಂದ ಬ್ರಿಸ್ಬೇನ್ ಹೀಟ್ ಅವರು 7 ರನ್ನಿಂದ ಗೆದ್ದರು ಅಂತ ಹೇಳ್ಬೋದು. ಇನ್ನು ಅಡಿಲೇಡ್ ಸ್ಟ್ರೈಕರ್ಸ್ ಅವರ ಮ್ಯಾಥ್ಯೂ ಸ್ಟಾರ್ಟ್ ಅವರು ಕ್ಯಾಪ್ಟನ್ 63 ರನ್ ಹೊಡೆದ್ರು. ಹಾಗೆ ಕ್ರಿಸ್ಲಿನ್ ಅವರು 22 ರನ್ ಹೊಡೆದ್ರು. ಅದು ಬಿಟ್ಟರೆ ಮಿಡ್ಲ್ ಆರ್ಡ್ರಲ್ಲಿ ಅಷ್ಟೊಂದು ಒಳ್ಳೆ ಯಾರಿಂದನೂ ಬ್ಯಾಟಿಂಗ್ ಬಂದಿಲ್ಲ. ಲಾಸ್ಟಿಗೆ ಜೆರಿಸಾ ವಾಡಿ ಅವರು 34 ರನ್ ಹೊಡೆದ್ರು. ಹಾಗೆ ಹ್ಯಾರಿ ಮನ್ನತಿ ಅವರು 24, ಹಾಗೆ ಜೆಮಿ ಓವರ್ಟನ್ 10 ಹೊಡೆದ್ರು. ಅದು ಬಿಟ್ಟರೆ ಎಲ್ಲರಿಂದ ಸಿಂಗಲ್ ಡಿಜಿಟ್ ಸ್ಕೋರ್ ಬಂತು. ಇನ್ನು ಝೇವಿಯರ್ ಬ್ಯಾರ್ಲೆಟ್ ಕ್ಯಾಪ್ಟನ್ ಅವರು 4 ಓವರಿಗೆ 26 ರನ್ನಿಗೆ 3 ವಿಕೆಟ್ ಕೂಡ ತಗೊಂಡ್ರು ಅಂತ ಹೇಳ್ಬೋದು. ಜೇಕ್ ವಿಲ್ಡರ್ಮುತ್ ಅವರು 2 ವಿಕೆಟು, ಹಾಗೆ ಥಾಮ್ಸನ್ ಬಾಲ್ಕಿನ್ ಅವರು 2 ವಿಕೆಟ್ ತಗೊಂಡ್ರು. ಇನ್ನು ಕ್ಯಾಪ್ಟನ್ ಝೇವಿಯರ್ ಬ್ಯಾಲೆಟ್ ಅವರು ಬ್ಯಾಟಿಂಗಲ್ಲಿ 15 ರನ್ ಹೊಡೆದಿದ್ದು 13 ಬಾಲಿಗೆ. ಹಾಗೆ ಬಾಲಿಂಗ್ನಲ್ಲಿ 4 ಓವರ್ 26 ರನ್ ಕೊಟ್ಟು 3 ವಿಕೆಟ್ ತೆಗೆದ್ರು. ಈ ಒಂದು ಉತ್ತಮದ ಪ್ರದರ್ಶನಕ್ಕೆ ಅವ್ರಿಗೆ ಮ್ಯಾನ್ ಆಫ್ the match ಕೂಡ ಸಿಕ್ತು ಅಂತ ಹೇಳ್ಬೋದು. ಇನ್ನು ನಿನ್ನೆಯಿಂದ South Africa T20 league start ಆಯಿತು. ಫಸ್ಟ್ ಮ್ಯಾಚ್ ಇತ್ತು Mumbai Cape Town versus Durban Super Giants match ಇತ್ತು.
ಇದರಲ್ಲಿ ಡರ್ಬನ್ ಸೂಪರ್ ಜೈಂಟ್ಸ್ ಅವರು ಟಾಸ್ ವಿನ್ ಆಗಿ ಬ್ಯಾಟಿಂಗ್ ತೊಗೊಂಡ್ರು. ಒಂದು ಒಳ್ಳೆ ಸ್ಕೋರ್ನ ಕಲೆ ಹಾಕ್ತರು ಅಂತ ಹೇಳ್ಬೋದು. 20 ಓವರಿಗೆ 5 ವಿಕೆಟ್ ಕಳ್ಕೊಂಡು 232 ರನ್ ಹೊಡೆದ್ರು. ಇವ್ರ ಕಡೆ ಕಾನ್ವೆ ಅವರು 64, ವಿಲಿಯಮ್ಸನ್ ಅವರು 40, ಜೋಸ್ ಬಟ್ಲರ್ 22, ಕ್ಯಾಲ್ಸನ್ ಅವರು 22, ಮ್ಯಾಕ್ರಮ್ ಅವರು 35, ಇವಾನ್ ಜೋನ್ಸ್ ಅವರು 33, ಹಾಗೆ ವೆಯ್ಸ್ ಅವರು not out 9 run ಅಂತ ಹೇಳ್ಬೋದು. ಇಲ್ಲಿ ಎಲ್ಲ ಒಳ್ಳೆಯ ಟೀಮ್ ಇದೆ ಡರ್ಬನ್ ಸೂಪರ್ ಜೈಂಟ್ಸ್ ಅಂತ ಹೇಳ್ಬೋದು. ಎಲ್ಲ ಒಳ್ಳೊಳ್ಳೆ ಬ್ಯಾಟ್ಸ್ಮನ್ ಇದ್ದಾರೆ. ಒಂದು ಎಲ್ಲರೂ ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ಟರು ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ನಲ್ಲಿ ಒಂದು ಜಾರ್ಜ್ ಲಿಂಡೆ ಅವರು 2 ವಿಕೆಟ್ ತೊಗೊಂಡ್ರು, ಅವರೇ ಹೈಯೆಸ್ಟ್ ವಿಕೆಟ್ ಟೇಕರು. ಇದನ್ನು ಚೇಸಿಂಗ್ ಮಾಡೋದು ಬಂದ ಮುಂಬೈ ಕೇಪ್ಟೌನ್ ಅವರು ಕೇವಲ 217 ರನ್ನಿಗೆ 7 ವಿಕೆಟ್ ಕಳ್ಕೊಂಡು ಈ ಟಾರ್ಗೆಟ್ನ ಚೇಸ್ ಮಾಡಲು ವಿಫಲ ಆದರು ಅಂತ ಹೇಳ್ಬೋದು. ಇದರಿಂದ ಡರ್ಬನ್ ಸೂಪರ್ ಜೈಂಟ್ಸ್ ಅವರು 15 ರನ್ನಿಂದ ಗೆದ್ದರು ಅಂತ ಹೇಳ್ಬೋದು. ಇನ್ನು ರಯಲ್ ರಿಕಲ್ಟನ್ ಅವರು ಮುಂಬೈ ಪರ 113 ರನ್ ಹೊಡೆದ್ರು 63 ಬಾಲಿಗೆ. ಈ ಒಂದು ಪ್ರದರ್ಶನಕ್ಕೆ ಅವರು ಸೋತ ಟೀಮಲ್ಲಿ ಇದ್ದರೂ ಕೂಡ ಅವರಿಗೆ ಒಂದು ಮ್ಯಾಚ್ the match ಸಿಕ್ತು. ಅದು ಬಿಟ್ಟರೆ ಜೇಸನ್ ಸ್ಮಿತ್ನವರು 41, ಹಾಗೆ ರೀಜಾ ಹಂಡ್ರಿಕ್ಸನ್ ಅವರು 28 ಹೊಡೆದ್ರು. ಇದು ಬಿಟ್ಟರೆ ನಿಕೋಲಸ್ ಪುರಾನ್ ಅವರು 15 ರನ್ ಹೊಡೆದ್ರು. ಇದು ಬಿಟ್ಟರೆ ಬೇರೆಯವರಿಂದ ಅಷ್ಟೊಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಬಂದಿಲ್ಲ. ಇನ್ನು ಬಾಲಿಂಗ್ನಲ್ಲಿ ಈತನ್ ಬೋಷ್ ಅವರು 4 ವಿಕೆಟ್ ತೊಗೊಂಡ್ರು. ಎಂಪಾಕ ಮತ್ತು ಡೇವಿಡ್ ವೈಸರು ತಲಾ 1 ವಿಕೆಟ್ ತೊಗೊಂಡ್ರು ಅಂತ ಹೇಳ್ಬೋದು. ಒಂದು ಈ ಸೀರೀಸ್ನ ಈ ಲೀಗಿಗೆ ಒಂದು ಒಳ್ಳೆ ಮ್ಯಾಚ್ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನಿನ್ನೆ Sharjah Warriors versus Desert Vipers 28th match ಇತ್ತು ಇಂಟರ್ನ್ಯಾಷನಲ್ ಲೀಗ್ T20ಯಲ್ಲಿ. ಇದರಲ್ಲಿ ಡೆಸರ್ಟ್ ವೈಪರ್ ಅವರು 5 ವಿಕೆಟಿಂದ ವಿನ್ ಆದರು. ಡೆಸರ್ಟ್ ವೈಪರ್ ಅವರು ಟಾಸ್ ವಿನ್ ಆಗಿ ಬ್ಯಾಟಿಂಗ್ ತೊಗೊಂಡಿದ್ರು ನಿನ್ನೆ. ಇನ್ನು ಬ್ಯಾಟಿಂಗ್ ಮಾಡೋಕ್ಕೆ ಬಂದ ಶಾರ್ಜಾ ವಾರಿಯರ್ಸ್ ಅವರು ಕೇವಲ 140 ರನ್ಗೆ ಗಳಿಸಿದ್ರು ಅಷ್ಟೇ, 7 ವಿಕೆಟ್ ಕಳ್ಕೊಂಡು 20 ಓವರಿಗೆ. ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಂತೆ ಜಹಾನ್ ಚಾರ್ಲ್ಸ್ ಅವರು 43, ಕ್ಯಾಡಮ್ ಅವರು 23, ಜೇಮ್ಸ್ ರೇ ಅವರು 22, ಹಾಗೆ ರಿಯಾನ್ ಬುಲ್ ಅವರು 21 ರನ್ ಹೊಡೆದ್ರು. ಇನ್ನು ನಸೀಂ ಶಾ ಅವರು 3 ವಿಕೆಟ್ ತೊಗೊಂಡ್ರು, ಕ್ವೀಸಿ ಅಹಮದ್ ಅವರು 2 ವಿಕೆಟ್ ತೊಗೊಂಡ್ರು. ಈ ಚೇಸಿಂಗ್ ಬಂದ ಡೆಸರ್ಟ್ ವೈಫರ್ ಅವರು 19.3 ಓವರ್ಗಳಲ್ಲಿ 144ಕ್ಕೆ 5 ವಿಕೆಟ್ ಕಳ್ಕೊಂಡು 144 ರನ್ ಹೊಡೆದು ಈ ಮ್ಯಾಚನ್ನು 5 ವಿಕೆಟಿಂದ ವಿನ್ ಆದರು. ಇನ್ನು ಇವ್ರ ಕಡೆ ಓಪನಿಂಗ್ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಬಟ್ ಮಿಡಲ್ ಆರ್ಡ್ರಲ್ಲಿ ಮ್ಯಾಕ್ಸ್ ಹೋಲ್ಡಿನ್ ಅವರು 65, ಸ್ಯಾಮ್ ಕರನ್ ಅವರು 25, ಹಾಗೆ ಲಾಸ್ಟಿಗೆ ಹಸನ್ ನವಾಜರ್ ಔಟ್ ಆಗದೆ 25 ರನ್ ಹೊಡೆದು ಈ ಮ್ಯಾಚನ್ನು ವಿನ್ ಆದರು. ಇನ್ನು ಹರ್ಮೀತ್ ಸಿಂಗ್ ಅವರು 3 ವಿಕೆಟ್ ತೊಗೊಂಡ್ರು ಅಂತ ಹೇಳ್ಬೋದು ಶಾರ್ಜಾ ಕಡೆ. ಇದೊಂದು ಇನ್ನು ಅಬುದಾಬಿ ದುಬೈಲೆಲ್ಲ ನಡೆಯೋದ್ರಿಂದ ಲೋ ಸ್ಕೋರಿಂಗ್ ಗೇಮ್ಸ್ ಇರುತ್ತೆ ಮತ್ತು ಇಲ್ಲಿ ಹೈಯೆಸ್ಟಾಗಿ ಚೇಸಿಂಗ್ ಯಾರು ಮಾಡ್ತಾರೆ ಅವರೇ ವಿನ್ ಆಗ್ತಾರೆ ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ಕ್ರಿಕೆಟ್ ಸುದ್ದಿ ಆಗಿತ್ತು. ಧನ್ಯವಾದಗಳು.